ಕುಶಾಲನಗರ ತಾಲೂಕಿನ ಚಿಕ್ಕಾಳುವಾರದ ಕೊಡಗು ವಿವಿಯ ಹಾರಂಗಿ ಸಭಾಭವನದಲ್ಲಿ ಏಪ್ರಿಲ್ 28ರಂದು ಸಮಗ್ರ ಸಮತೆಯೆಡೆಗೆ ಸಾಹಿತ್ಯ ರಾಷ್ಟ್ರೀಯ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ ಎಂದು ಅಹಿಂದ ಒಕ್ಕೂಟದ ಸ್ಥಾಪಕಾಧ್ಯಕ್ಷ ಟಿಪಿ ರಮೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ದಲಿತ ಸಾಹಿತ್ಯ ಪರಿಷತ್ತು, ಕೊಡಗು ವಿಶ್ವವಿದ್ಯಾಲಯ, ಮಾನವ ಬಂಧುತ್ವ ವೇದಿಕೆ, ಸಹಮತ ವೇದಿಕೆ ಹಾಗೂ ಅಹಿಂದ ಒಕ್ಕೂಟದ ವತಿಯಿಂದ ಆಯೋಜನೆಗೊಂಡಿರುವ ಕಾರ್ಯಕ್ರಮವನ್ನು ಬೆಳಗ್ಗೆ 10 ಗಂಟೆಗೆ ರಾಜ್ಯ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟಿಸಲಿದ್ದಾರೆ. ಕೊಡಗು ವಿವಿ ಕುಲಪತಿ ಡಾಕ್ಟರ್ ಅಶೋಕ ಸಂಗಪ್ಪ ಆಲೂರ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅತಿಥಿಗಳಾಗಿ ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ, ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕ ಡಾಕ್ಟರ್ ಎಬಿ ರಾಮಚಂದ್ರಪ್ಪ, ಕೊಡಗು ವಿವಿ ಕುಲಸಚಿವ ಡಾಕ್ಟರ್ ಸುರೇಶ್ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದಲ್ಲಿ ಬೆಂದೊಡಲ ಕುಣಿತ ಕೃತಿಯನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಮುಕುಂದರಾಜ್ ಬಿಡುಗಡೆ ಮಾಡಲಿದ್ದಾರೆ ಎಂದರು. ಬೆಳಗ್ಗೆ 11 ಗಂಟೆಯಿಂದ ನಡೆಯಲಿರುವ ವಿಚಾರ ಸಂಕಿರಣದಲ್ಲಿ ಸಮಗ್ರ ಸಮತೆಯೆಡೆಗೆ ಸಾಹಿತ್ಯ ವಿಷಯದ ಕುರಿತು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಎಲ್ಎನ್ ಮುಕುಂದರಾಜ್, ಕೊಡಗಿನಲ್ಲಿ ಅಹಿಂದ ಹೋರಾಟದ ನೆಲೆಗಟ್ಟುಗಳು ವಿಷಯದ ಕುರಿತು ಅಹಿಂದ ಒಕ್ಕೂಟದ ಸ್ಥಾಪಕಾಧ್ಯಕ್ಷ ಟಿಪಿ ರಮೇಶ್ ವಿಚಾರ ಮಂಡನೆ ಮಾಡಲಿದ್ದಾರೆ ಎಂದು ಮಾಹಿತಿ ನೀಡಿದರು. ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ಪೀಠ ಸ್ಥಾಪಿಸಬೇಕು. ಗದ್ಯ ಪದ್ಯಗಳಲ್ಲಿ ಅಂಬೇಡ್ಕರ್ ಬಗೆಗಿನ ವಿಚಾರಗಳನ್ನು ತಿಳಿಸುವಂತಾಗಬೇಕು. ಜೊತೆಗೆ ಸಂವಿಧಾನ ಪೀಠಿಕೆಗಳನ್ನು ಸರ್ಕಾರಿ ಕಚೇರಿಗಳಲ್ಲದೆ ಶಾಲಾ ಕಾಲೇಜುಗಳಲ್ಲೂ ಅಳವಡಿಸಬೇಕೆಂದು ಇದೇ ಸಂದರ್ಭ ಒತ್ತಾಯಿಸಿದರು. ಭಾರತೀಯ ಹಿಂದೂ ಪ್ರವಾಸಿಗರನ್ನು ಗುಂಡಿಕ್ಕಿ ಕೊಂದ ಉಗ್ರರಿಗೆ ಭಾರತ ಸರ್ಕಾರ ತಕ್ಕ ಪ್ರತ್ಯುತ್ತರವನ್ನು ನೀಡಬೇಕು. ಆದಷ್ಟು ಬೇಗ ಭಾರತೀಯ ಸೇನೆಯು ಉಗ್ರರನ್ನು ಸದೆಬಡಿಯುವ ನಂಬಿಕೆ ಇದೆ ಎಂದಿರುವ ಟಿಪಿ ರಮೇಶ್ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿದರು.
ಗಳಾಗಿ ಡಾಕ್ಟರ್ ಮಂತರ್ಗೌಡ ಅವರು ಭಾಗವಹಿಸ್ತಾರೆ. ಸಂಪನ್ಮೂಲ ವ್ಯಕ್ತಿಗಳಾಗಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಮುಕುಂದರಾಜರವರು ಉಪನ್ಯಾಸ ಮಾಡ್ತಾರೆ. ಎರಡನೆಯ ಗೋಷ್ಠಿ 12:30 ಗಂಟೆಗೆ ಕೊಡಗಿನಲ್ಲಿ ಅಹಿಂದ ಹೋರಾಟದ ನೆಲೆಗಟ್ಟು, ಈ ವಿಷಯದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ನಾನು ಮಾತಾಡ್ತೇನೆ. ಚಾಮರಾಜನಗರ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಎಂ.ಆರ್. ಗಂಗಾಧರ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಶ್ರೀ ಎ.ಎಸ್. ಪೊನ್ನಣ್ಣನವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಮಧ್ಯಾಹ್ನ 1:30 ಗಂಟೆಗೆ ನಡೀತಕ್ಕಂಥ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ ಅಶೋಕ ಸಂಗಪ್ಪ ಆಲೂರ ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಲೋಕಸಭಾ ಸದಸ್ಯರಾದ ಶ್ರೀ ಯದುವೀರ ಒಡೆಯರವರು ಭಾಗವಹಿಸ್ತಾರೆ. ಸಮಾರೋಪ ಭಾಷಣವನ್ನು ಸಾಮಾಜಿಕ ಚಿಂತಕರಾದ ಕುಶಾಲನಗರದ ವಿ.ಬಿ. ಶಶಿಧರ್ ಅವರು ಮಾತಾಡ್ತಾರೆ. ಶ್ರೀ ಎಂ.ಆರ್. ಗಂಗಾಧರ್, ಕುಲಸಚಿವರು, ಚಾಮರಾಜನಗರ ವಿಶ್ವವಿದ್ಯಾನಿಲಯ ಮತ್ತು ರಾಜೇಶ್ ಪದ್ಮನಾಭ, ಅಧ್ಯಕ್ಷರು, ವಿರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ದಲಿತ ಚಳವಳಿಯ ನೇತಾರರಾಗಿರ್ತಕ್ಕಂಥ ಸೋಮವಾರಪೇಟೆಯ ಜಯಪ್ಪ ಹಾನಗಲ್ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ.
ಈ ವೇದಿಕೆಯಲ್ಲಿ ದಲಿತ ಸಾಹಿತ್ಯ ಪರಿಷತ್ತಿನ ಅರ್ಜುನ್ ಮೌರ್ಯರವರು, ಅಹಿಂದ ಒಕ್ಕೂಟದ ಟಿ.ಎಂ. ಮುದ್ದಯ್ಯನವರು ಹಾಗೂ ಬೇಬಿ ಮ್ಯಾಥ್ಯೂರವರು, ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕರಾದ ಜೆ.ಎನ್. ಜನಾರ್ದನ್ರವರು ಮತ್ತು ಈ ಒಂದು ಕಾರ್ಯಕ್ರಮದ ಸಂಯೋಜಕರೊಟ್ಟಿಗೆ ಸಹಭಾಗಿತ್ವವನ್ನು ಕೆಲಸ ಮಾಡತಕ್ಕಂಥ ಶ್ರೀಮಾನ್ ರೈಮಾನ್ ಅವರು, ಅಬ್ದುಲ್ ರೈಮಾನ್ ಅವರು.
ಸುದ್ದಿಗೋಷ್ಠಿಯಲ್ಲಿ ಅಹಿಂದ ಒಕ್ಕೂಟದ ಅಧ್ಯಕ್ಷ ಟಿಎಂ ಮುದ್ದಯ್ಯ, ಕಾರ್ಯಾಧ್ಯಕ್ಷ ಬೇಬಿ ಮ್ಯಾಥ್ಯೂ, ದಲಿತ ಸಾಹಿತ್ಯ ಪರಿಷತ್ತಿನ ವಿರಾಜಪೇಟೆ ತಾಲೂಕು ಸಂಘಟಕ ಅಬ್ದುಲ್ ರೆಹಮಾನ್ ಹಾಜರಿದ್ದರು.